ಸೂಪರ್ ಪ್ರೈಮ್ ಎಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಜಾತಿ ಗಣತಿ ರಿಲೀಸ್ಗೆ ಸಿಎಂ ಮುಹೂರ್ತ, ಲಿಂಗಾಯತ ಒಕ್ಕಲಿಗ ಸಮುದಾಯಗಳಲ್ಲಿ ಆಕ್ರೋಶ, ಕ್ಯಾಬಿನೆಟ್ನಲ್ಲಿ ಪ್ರಶ್ನೆ ಮಾಡೋಕೆ ಸಚಿವರ ಸಿದ್ಧತೆ. ಸತೀಶ್ ಜಾರಕಿಹೊಳಿ ಸುತ್ತಲೇ ರಾಜಕಾರಣ ಗಿರುಕಿ, ವಿಜಯೇಂದ್ರ ಭೇಟಿ ಬೆನ್ನಲ್ಲೇ ಡಿಕೆ ಸುರೇಶ್ ಚರ್ಚೆ, ದಲಿತ ಅಸ್ತ್ರಕ್ಕೆ ಬೆಚ್ಚಿದ ಡಿಸಿಎಂ ದೇವರಿಗೆ ಮೊರೆ. ಚೆನ್ನೈ ಏರ್ ಶೋನಲ್ಲಿ ನೀರು ಸಿಗದೆ ಐವರ ದುರ್ಮರಣ, ನಿರ್ಜಲೀಕರಣದಿಂದ ಆಸ್ಪತ್ರೆ ಸೇರಿದ ನೂರಾರು ಜನ, ರಾಜೀನಾಮೆಗೆ ಆಗ್ರಹ, ಸರ್ಕಾರದ ಸಮರ್ಥನೆ. ಇಸ್ರೇಲ್ ಮೇಲಿನ ಹಮಾಸ್ ದಾಳಿಗೆ ವರ್ಷ, ಗಾಜಾ ಮೇಲಿನ ದಾಳಿ ಮುಂದುವರಿಸಿದ ಇಸ್ರೇಲ್, ರಾಕೆಟ್ ದಾಳಿ ಮೂಲಕ ಹಿಜ್ಬುಲ್ಲಾ ಕೌಂಟರ್. ನಾಳೆ ಹರಿಯಾಣ, ಜಮ್ಮು ಕಾಶ್ಮೀರ ಚುನಾವಣಾ ಫಲಿತಾಂಶ, ಎರಡೂ ಕಡೆ ಅಧಿಕಾರ ಹಿಡಿಯುವ ಬಗ್ಗೆ ಕಾಂಗ್ರೆಸ್ ವಿಶ್ವಾಸ, ಅತಂತ್ರ ವಿಧಾನಸಭೆ ವಿಶ್ವಾಸದಲ್ಲಿ ಬಿಜೆಪಿ.